ಹಾಯ್, ನಮಸ್ತೆ. ಇವತ್ತು ಸಬ್ಬಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಆಲೂಗೆಡ್ಡೆ ಆಗಲಿ ಕಡಲೆ ಬೀಜ ಆಗಲಿ ಏನೂ ಯೂಸ್ ಮಾಡಿಲ್ಲ. ತುಂಬ ಸಾಫ್ಟಾಗಿ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. Ingredients ಏನು ಬೇಕು ಅಂತ ನೋಡೋಣ. ಇಲ್ಲಿ ಇದಕ್ಕೆ ಒಂದು ಸಣ್ಣ ಕಪ್ಪು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಇದನ್ನೊಂದು ಎರಡು ಮೂರು ಸತಿ ತೊಳ್ಕೊಬೇಕು. ತೊಳೆದಾದ್ಮೇಲೆ ಆ ಕಪ್ ಅಳತೆನಲ್ಲೇ ಡಬಲ್ ಮೊಸರು ತೊಗೊಬೇಕು. ಹುಳಿ ಮೊಸರಿದ್ರೆ ಚ ಒಳ್ಳೆಯದು, ತುಂಬ ಚೆನ್ನಾಗಿ ಬರುತ್ತೆ ಹುಳಿ ಮೊಸರಿದ್ರೆ. ಇದನ್ನು ಹಿಂದಿನ ದಿನ ನೈಟೇ ಮಿಕ್ಸ್ ಮಾಡಿರ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಗಂಟೆ ಅಂತೂ ಮಿನಿಮಮ್ ನೆನಿಬೇಕಿದು, ಆವಾಗಲೇ ಚೆನ್ನಾಗಿ ಬರೋದು. ನ ಅದಕ್ಕೇ ನೈಟೇ ನೆನೆಸಿಟ್ರೆ ತುಂಬ ಚೆನ್ನಾಗಿ ಉಬ್ಬಿ ಬಂದಿರತ್ತಿದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನೋಡಿ ಎಷ್ಟು ಚೆನ್ನಾಗಾಗಿದೆ, ಡಬಲ್ ಆಗಿದೆ ಇದು. ಈ ಥರ ಮಿಕ್ಸ್ ಮಾಡಿ ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ಲು ಈ ಥರ ಸ್ಮ್ಯಾಶ್ ಆಗಬೇಕು ಹಿಸ್ಕಿ ನೋಡಿದ್ರೆ, ಆವಾಗಲೇ ರೊಟ್ಟಿ ಚೆನ್ನಾಗಿ ಬರೋದು. ಗಟ್ಟಿ ಇತ್ತು ಅಂದರೆ ರೊಟ್ಟಿ ಚೆನ್ನಾಗಿ ಬರೋಲ್ಲ, ನಾರು ನಾರು ಆಗಿಬಿಡತ್ತೆ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಈ ಥರ. ತುಂಬ ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮೂರು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೇಕಿದ್ದರೆ ಆಮೇಲೆ ಇನ್ನೊಂಚೂರು ಹಾಕ್ಕೋಬೇಕು. ಇಲ್ಲಿ ಒಂದು ಸಣ್ಣದಾಗಿ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಈರುಳ್ಳಿ, ಶುಂಠಿ ಒಂಚೂರು, ಕೊತ್ತಂಬರಿ ಮತ್ತು ಕರಿಬೇವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ತೆಳು ಅನಿಸ್ತು, ನಾನು ಇನ್ನೊಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ನಾಲ್ಕು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಉಂಡೆ ಬರಬೇಕು. ನಿಮಗೆ ಇನ್ನೂ ಒಂಚೂರು ಗಟ್ಟಿ ಬೇಕಂದರೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ಳಿ, ಪರವಾಗಿಲ್ಲ, ಅದರಲ್ಲಿ ಏನು ತೊಂದರೆ ಇಲ್ಲ. ಇದನ್ನು ಎಣ್ಣೆ ಹಚ್ಬಿಟ್ಟು ಶೀಟ್ ಮೇಲೆ ಹೇಗೆ ತಟ್ಟೋದು ಅಂತ ನೋಡೋಣ ಬನ್ನಿ. ನೀಟಾಗಿ ಬರುತ್ತೆ. ಈ ಥರ ನೀಟಾಗಿ ಬರುತ್ತೆ. ಇವಾಗ ಇದನ್ನು ಹೆಂಚು ಮೇಲೆ ಹಾಕ್ಬಿಟ್ಟು ಸುಡೋಣ ನೀಟಾಗಿ ನಿಧಾನಕ್ಕೆ. ಹೆಂಚು ಕಾದಿರಲಿ, ಮೀಡಿಯಮ್ಗಿನ್ನ ಸ್ವಲ್ಪ ಜಾಸ್ತಿ ಇರಲಿ, ಹೈ ಫ್ಲೇಮ್ಗಿನ್ನ ಸ್ವಲ್ಪ ಕಮ್ಮಿ ಇರಲಿ. ಈ ಥರ ಎರಡು ಸೈಡು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಕಿತ್ತೋಗಲ್ಲ ಇದು. ತುಂಬಾ ಚೆನ್ನಾಗಿರತ್ತೆ. ಹುಳಿ ಮೊಸರು ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರತ್ತೆ. ಒಳಗಡೆ ಸಾಫ್ಟಾಗಿ, ಆಚೆ ಗರ್ಗರಿಯಾಗಿ. ನೀವು ದೊಡ್ಡ ದೊಡ್ಡದಾಗೆ ಹಾಕ್ಬೋದು ಇದು ರೊಟ್ಟಿ, ಚಿಕ್ಕ ಚಿಕ್ಕದೇನು ಬೇಕಾಗಲ್ಲ. ಆಲೂಗೆಡ್ಡೆ ಹಾಕಿದ್ರೆ ಸ್ವಲ್ಪ ಕಿತ್ತೋಗುತ್ತೆ, ಇದು ಆ ಥರ ಏನಾಗಲ್ಲ.
ರಾತ್ರಿಯೇ ನೆನೆಸಿಟ್ಕೊಂಬಿಟ್ರೆ ಒಂದು ಕ್ವಿಕ್ಕಾಗಿ ಬೆಳಗ್ಗೆನೇ ತಿಂಡಿಗೆ ರೆಡಿ ಮಾಡ್ಬೋದು ಇದನ್ನು. ತುಂಬಾ ಚೆನ್ನಾಗಿರತ್ತೆ. ತುಂಬ ಬಾಡಿ ಹೀಟ್ ಇರೋರ್ಗಂತೂ ಸಬ್ಬಕ್ಕಿ ತುಂಬಾ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you.